ನಮ್ಮ ಕಠೋರ ಸ್ವಭಾವವನ್ನು ಕಮಲದ ಹೂವಿನ ಹಾಗೆ ಮೃದುಗೊಳಿಸ್ತಕ್ಕಂಥ ಯೋಗ ಮುದ್ರೆ ಪಂಕಜ ಮುದ್ರೆ. ಪಂಕಜ ಮುದ್ರೆ ಹೇಗೆ ಮಾಡ್ಬೇಕು ಅಂದ್ರೆ, ಎರಡೂ ಕೈಗಳ ಜಲತತ್ವ ಪ್ರತಿಪಾದಿಸುವ ಕಿರುಬೆರಳು ಮತ್ತು ಅಗ್ನಿತತ್ವ ಪ್ರತಿಪಾದಿಸುವ ಹೆಬ್ಬೆರಳುಗಳನ್ನು ಜೋಡಿಸಿ ಕಮಲದಂತೆ ಕೈಗಳನ್ನು ಅರಳಿಸಬೇಕು. ಈ ಮುದ್ರೆಯಿಂದ ದೇಹದಲ್ಲಿ ಅಗ್ನಿತತ್ವ ಮತ್ತು ಜಲತತ್ವಗಳು ಬ್ಯಾಲೆನ್ಸ್ ಆಗುತ್ತವೆ. ಇಲ್ಲಿ ಏನಾಗುತ್ತೆ ಅಂದ್ರೆ, ಎರಡೂ ಕೈಗಳ ಅಗ್ನಿತತ್ವದ ಹೆಬ್ಬೆರಳು ಮತ್ತು ಜಲತತ್ವದ ಕಿರುಬೆರಳುಗಳನ್ನು ಜೋಡಿಸಿದಾಗ ನಮ್ಮ ದೇಹ ಮತ್ತು ನಮ್ಮ ಮನಸ್ಸು ಶುದ್ಧವಾಗುತ್ತದೆ. ಪಂಕಜ ಅಂದ್ರೆ ಕಮಲ. ಯಾವ ರೀತಿ ಕಮಲದ ಹೂ ಮೃದುವಾಗಿಯೂ ಕೆಸರಿನಲ್ಲಿ ಬೆಳೆದ್ರೂ ಪವಿತ್ರವಾಗಿಯೂ ಇರುತ್ತದೆಯೋ ಹಾಗೆಯೇ ಈ ಮುದ್ರೆ ಮಾಡೋದ್ರಿಂದ ಮನುಷ್ಯ ಕೂಡ ಮೃದು ಮತ್ತು ಸಾತ್ವಿಕನಾಗುತ್ತಾನೆ, ಪವಿತ್ರನಾಗುತ್ತಾನೆ. ಮನಸ್ಸು ಶಾಂತ ಮತ್ತು ಸ್ಥಿರವಾಗಿರುತ್ತದೆ. ದ್ವೇಷದ ಭಾವನೆ ಇರಲ್ಲ. ಅಲ್ಸರ್ ಗುಣಮುಖವಾಗುತ್ತದೆ. ಶರೀರ ತಂಪು ಆಗುತ್ತದೆ. ಈ ಮುದ್ರೆ ಮಾಡೋದ್ರಿಂದ ಮುಖದ ತೇಜಸ್ಸು ಹೆಚ್ಚುತ್ತದೆ. ನಮ್ಮ ಹರ್ಟ್ ಚಕ್ರ ಅಂದ್ರೆ ಅನಾಹತ ಚಕ್ರ ಜಾಗೃತವಾಗುತ್ತದೆ. ನಮ್ಮ ದೇಹದ ಸುತ್ತಲಿನ ಆಭಾಮಂಡಲ, ಔರ ಅಂತ ಏನ್ ಹೇಳ್ತೀವಲ್ಲ ಅದು ಅದು ಪವಿತ್ರವಾಗುತ್ತದೆ. ಪಂಕಜ ಮುದ್ರೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮಾಡ್ಬೇಕು. ಕನಿಷ್ಠ ಹದಿನೈದು ನಿಮಿಷ ಮಾಡ್ಬೇಕು. ನೇರವಾಗಿ ಕುಳಿತುಕೊಂಡು ದೀರ್ಘವಾಗಿ ಉಸಿರಾಡುತ್ತಾ ಈ ಮುದ್ರೆ ನಮ್ಮ ಹೃದಯದ ಹತ್ತಿರ ಹಿಡಿಬೇಕು. ಹೀಗೆ ನಾವು ಪಂಕಜ ಮುದ್ರೆ ನಿರಂತರ ಮಾಡುತ್ತಾ ಬಂದ್ರೆ ನಮ್ಮ ತೇಜಸ್ಸು ಹೆಚ್ಚುತ್ತದೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.